ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಮಟನ್ ಬಿರಿಯಾನಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಮಟನ್ ಬಿರಿಯಾನಿ ಮಾಡೋದು ಹೆಂಗೆ, ಅದಕ್ಕೆ ಏನೇನು ಬೇಕು ಎಲ್ಲ ಡೀಟೇಲಿಂಗ್ ಕೊಟ್ಟಿದ್ದೀನಿ. ಅದು ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡ್ಕೊಳ್ಳಿ. ಫಸ್ಟು ನಾನು 3.5 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಜಾಸ್ತಿ ಜನ ಇರೋದ್ರಿಂದ 3.5 ಲೋಟ ಅಕ್ಕಿ ಹಾಕ್ಕೊಂಡಿದ್ದೀನಿ. ಫಸ್ಟು ನಾನು ಅಕ್ಕಿನ ನೀಟಾಗಿ ತೊಳ್ಕೊಂಡು ಅದನ್ನು ನೆನೆಸಿ ಇಟ್ಕೊಂಡ್ಬಿಡ್ತೀನಿ. ಅಕ್ಕಿ ಮುಳುಗುವಷ್ಟು ನೀರು ಹಾಕಿ ತೊಳೆದು ಫಸ್ಟು ಅದನ್ನು ನೀರು ಚೇಂಜ್ ಮಾಡಿ ಮತ್ತು ಅಕ್ಕಿ ಮುಳುಗುವಷ್ಟು ನೀರು ಹಾಕ್ಕೊಂಡು ಅದನ್ನು ನೆನೆಸು ಸಪ್ರೇಟಾಗಿ ಎತ್ತಿಟ್ಕೋತೀನಿ. ಮತ್ತು ನೆಕ್ಸ್ಟು ಇದು ಮಟನ್ ಆಗಿರೋದ್ರಿಂದ, ಚಿಕನ್ ಆದರೆ ಬಿರಿಯಾನಿ ಡೈರೆಕ್ಟಾಗಿ ಮಾಡ್ಬೋದು. ಸೊ ಇದು ಮಟನ್ ಆಗಿರೋದ್ರಿಂದ ಬೇಯಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ಕುಕ್ಕರ್ಗೆ ಮಟನ್ ಹಾಕ್ಬಿಟ್ಟು ಮಟನ್ ಮುಳುಗೋ ತನಕ ನೀರು ಹಾಕಿ ಮಟನ್ನ ನೀಟಾಗಿ ತೊಳ್ಕೊಂಡು ಫಸ್ಟು, ಆಮೇಲೆ ಮಟನ್ ಮುಳುಗೋ ತನಕ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಕೂಗೋದಕ್ಕೆ ಇಟ್ಕೋಬೇಕು. ಮಟನು ಎಳೆ ಮಟನ್ ಆದರೆ ಒಂದು 3ರಿಂದ 4 ಕೂಗ್ಸಿದ್ರೆ ಸಾಕಾಗೋಗುತ್ತೆ. ಸ್ವಲ್ಪ ಬಲ್ತಿರೋ ಮಟನ್ ಆದರೆ 3-4ಕ್ಕೆಲ್ಲ ಅದು ಬೇಯೋದೇ ಇಲ್ಲ, ಒಂದು 5ರಿಂದ 6 ಕೂಗಿಸ್ಕೊಳ್ಳೇಬೇಕು. ಅದನ್ನು ಕೂಗಕ್ಕೆ ಇಟ್ಕೊಂಡು ಆಮೇಲೆ ನೆಕ್ಸ್ಟು ಮಸಾಲೆಗೆ ನಾನಿಲ್ಲಿ ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ, ಸ್ವಲ್ಪ ಲವಂಗ ಮತ್ತು ಶುಂಠಿ ತೊಗೊಂಡಿದ್ದೀನಿ, ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ದಪ್ಪದೊಂದು ಈರುಳ್ಳಿ ತೊಗೊಂಡಿದ್ದೀನಿ, ಆಮೇಲೆ ಒಂದು 3 ಗೆಂಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಹಿಡಿಯಷ್ಟು ಕೊತ್ತಂಬರಿ, ಒಂದು ಹಿಡಿಯಷ್ಟು ಪುದೀನ, ಮತ್ತು ಒಂದು 10 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರಕ್ಕೆ ನಿಮಗೆ ಹೇಗೆ ಬೇಕೋ ಹಾಗೆ ನೀವು ತೊಗೋಬೋದು. ಮತ್ತು ಸ್ವಲ್ಪ ಅರ್ಶಿನದ ಪುಡಿ ತೊಗೊಂಡಿದ್ದೀನಿ ಚಿಟಿಕೆಯಷ್ಟು. ಮತ್ತು ಇದು ಗರಂ ಮಸಾಲ ಬಂದು ನಮ್ಮ ಯಜಮಾನ್ರೇ ರೆಡಿ ಮಾಡಿರೋದು ಗರಂ ಮಸಾಲ ಇದು. ಅವರು ಕುಕ್ಕಾಗಿರೋದ್ರಿಂದ ಅವರೇ ಮನೇಲಿ ರೆಡಿ ಮಾಡಿರೋದದು ಗರಂ ಮಸಾಲ. ನಾನು ಅದರಿಂದ ಯಾವಾಗಲೂ ಅದನ್ನೇ ಯೂಸ್ ಮಾಡೋದು. ಆಮೇಲೆ ಸ್ವಲ್ಪ ಗಸಗಸೆ ಹಾಕ್ಕೊಂಡು ಪೂರ್ತಿ ನೀಟಾಗಿ ನುಣ್ಣಗೆ ರುಬ್ಕೊಬರಬೇಕು. ಆ ನುಣ್ಣಗೆ ರುಬ್ಕೊಂಡು ಅದನ್ನು ಸೈಡ್ಗೆ ಎತ್ತಿಟ್ಕೊಂಡು ಆಮೇಲೆ ನೆಕ್ಸ್ಟು ಈರುಳ್ಳಿ, ಟೊಮೊಟೊ ಎಲ್ಲನೂ ಹಚ್ಕೋಬೇಕು. ಏನಕ್ಕಂದರೆ ಒಗ್ಗರಣೆಗೆ ಹಾಕಬೇಕಲ್ವ, ಸೊ ಅದರಿಂದ ಈರುಳ್ಳಿ, ಟೊಮೊಟೊ ಎಲ್ಲನೂ ಕಡ್ಡಿ ಸೈಜಲ್ಲಿ ಹಚ್ಕೋಬೇಕು. ಎಲ್ಲ ಹಚ್ಕೊಂಡು ರೆಡಿ ಮಾಡಿ ಸೈಡ್ಗೆ ಇಟ್ಕೊಳ್ಳೋದು. ಆಮೇಲೆ ನೆಕ್ಸ್ಟು ಪಾತ್ರೆಯಲ್ಲಿ ಮಾಡೋರು ಪಾತ್ರೆಯಲ್ಲಿ ಮಾಡ್ಬೋದು, ಕುಕ್ಕರಲ್ಲಿ ಮಾಡೋರು ಕುಕ್ಕರಲ್ಲಿ ಮಾಡ್ಬೋದು. ಸೊ ನಾನಿವಾಗ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಇದು ಮಟನ್ ಆಗಿರೋದ್ರಿಂದ ಸ್ವಲ್ಪ ಕೊಬ್ಬು ಜಾಸ್ತಿನೇ ಇರುತ್ತೆ. ಸೊ ಅದರಿಂದ ಆಯಿಲು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ಚಿಕನಲ್ಲಾದರೆ ಎಣ್ಣೆ ಜಿಡ್ಡಿರಲ್ಲ, ಬಟ್ ಮಟನಲ್ಲಿ ಸಿಕ್ಕಾಪಟ್ಟೆ ಕೊಬ್ಬಿರುತ್ತೆ. ಸೊ ಅದರಿಂದ ಎಣ್ಣೆ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಆ ಎಣ್ಣೆ ಹಾಕಿದ ತಕ್ಷಣ ಪಲಾವ್ ಸಾಮಾನುಗಳು ಮಾಮೂಲಿ ಎಲ್ಲರಿಗೂ ಗೊತ್ತೇ ಇರುತ್ತೆ. ಮರಾಠಿ ಮೊಗ್ಗು, ಅನಾನಸು, ಚಕ್ಕೆ, ಲವಂಗ, ಪಲಾವ್ ಎಲೆ, ಆಮೇಲೆ ಏಲಕ್ಕಿ ಇಷ್ಟು ಪೂರ್ತಿ ಹಾಕ್ಕೊಂಡು ಕಾದಿರೋ ಎಣ್ಣೆಗೆ ಆಮೇಲೆ ನೆಕ್ಸ್ಟು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋತಿರ್ಬೇಕಿದ್ರೆ ಆಮೇಲೆ ಕಸ್ತೂರಿ ಮೇಥಿನ ಸ್ವಲ್ಪ ಪುಡಿ ಮಾಡಿಕೊಂಡು ಹಾಕೋಬೇಕು. ಏನಕ್ಕಂದರೆ ಒಬ್ಬೊಬ್ಬರು ಡೈರೆಕ್ಟು ಎಣ್ಣೆಗೆ ಹಾಕ್ತಾರೆ. ಸೊ ನಾನಂತೂ ಡೈರೆಕ್ಟ್ ಎಣ್ಣೆಗೆ ಹಾಕೋದಿಲ್ಲ. ಏನಕ್ಕಂದರೆ ಎಣ್ಣೆ ತುಂಬ ಕಾದಿರುತ್ತಲ್ವ, ನಾನು ಡೈರೆಕ್ಟಾಗಿ ಪಲಾವ್ ಸಾಮಾನೆಲ್ಲ ಹಾಕಿದ ತಕ್ಷಣವೇ ನಾನು ಕಸ್ತೂರಿ ಮೇಥಿನೂ ಹಾಕಿದ ತಕ್ಷಣ ಹಾಕ್ಬಿಟ್ರೆ ಅದೇನಾಗ್ಬಿಡುತ್ತೆ, ಆ ಗ್ರೀನ್ ಕಲರ್ ಹೋಗಿ ರೆಡ್ ಕಲರ್ ಆಗಿಬಿಡುತ್ತೆ, ಫುಲ್ ಸೀದೋಗ್ಬಿಡುತ್ತೆ. ಸೊ ಅದರಿಂದ ನಾನು ಡೈರೆಕ್ಟ್ ಹಾಕೋದಿಲ್ಲ. ಈರುಳ್ಳಿ ಹಾಕಾದ್ಮೇಲೆ ನಾನು ಯಾವಾಗ್ಲೂ ಕಸ್ತೂರಿ ಮೇಥಿ ಹಾಕೋದು. ನೀವು ಯಾವ ಥರ ಹಾಕ್ತೀರಾ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ. ನೆಕ್ಸ್ಟು ಅದಾದಮೇಲೆ ನೆಕ್ಸ್ಟು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದಿದ್ದು ಟೊಮೊಟೊನ ಹಾಕ್ದೆ. ಇಲ್ಲಿ ನಾನು ಟೋಟಲಾಗಿ ದೊಡ್ಡ ದೊಡ್ಡ ಸೈಜ್ದು 3 ಈರುಳ್ಳಿ ಮತ್ತು ದೊಡ್ಡ ದೊಡ್ಡ ಸೈಜ್ದು 3 ಟೊಮೊಟೊನ ಕಟ್ ಮಾಡ್ಕೊಂಡಿದ್ದೀನಿ. ಅಕ್ಕಿ ಬಂದು ಮುಕ್ಕಾಲು ಕೆ ಜಿ ಅಕ್ಕಿ, ಮುಕ್ಕಾಲು ಕೆ ಜಿ ಅಕ್ಕಿಗೆ ಅರ್ಧ ಕೆ ಜಿ ಮೇಲೆ ಇತ್ತು ಮಟನ್ನು. ಮುಕ್ಕಾಲು ಕೆ ಜಿ ಇರಲಿಲ್ಲ, ಅರ್ಧ ಕೆ ಜಿ ಮಟನ್ ಇತ್ತು. ಆಮೇಲೆ ನೆಕ್ಸ್ಟು ಇಷ್ಟು ಅಳತೆಗೆ ನಾನು ಹೇಳ್ತಾ ಇರೋದು ನಿಮಗೆ. ಟೊಮೊಟೊ ಕೂಡ ಸ್ವಲ್ಪ ಫ್ರೈ ಆದಮೇಲೆ ಆಮೇಲೆ ನೆಕ್ಸ್ಟು ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕೋಬೇಕು. ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ನೀಟಾಗಿ ಅದನ್ನು ಫ್ರೈ ಮಾಡ್ಕೋತಾನೆ ಇರಬೇಕು. ಫ್ರೈ ಮಾಡಿಕೊಂಡು ಅದು ಎಣ್ಣೆ ಎಲ್ಲ ಬಿಡುತ್ತೆ ನೋಡಿ, ಈ ರೀತಿ ಎಣ್ಣೆ ಎಲ್ಲ ಬಿಡಬೇಕು. ಆವಾಗ ಚೆನ್ನಾಗಾಗಿದೆ ಅದು ಅಂತ ಅರ್ಥ. ಆಮೇಲೆ ನೆಕ್ಸ್ಟು ಅದಕ್ಕೆ ನಾನು ಸಪ್ರೇಟಾಗಿ ಬೇಯಿಸಿ ಇಟ್ಕೊಂಡಿದ್ನಲ್ಲ ಮಟನ್ನು, ಅದನ್ನು ನೀರು ಸಪ್ರೇಟು ಮತ್ತು ಮಟನ್ ಸಪ್ರೇಟ್ ಮಾಡಿಕೊಂಡು ಮಟನ್ನ ಹಾಕೋಬೇಕು. ಮಟನ್ ಹಾಕ್ಕೊಂಡು ಅದು ನೀರನ್ನ ಮಾತ್ರ ಯಾವುದೇ ಕಾರಣಕ್ಕೂ ಚೆಲ್ಲೋದಕ್ಕೆ ಹೋಗಬೇಡಿ, ಅದರಲ್ಲೇ ಇರೋದು. ನೀರು ಚೆಲ್ಲೋದಕ್ಕೆ ಹೋಗಬೇಡಿ. ಅದನ್ನು ಸಪ್ರೇಟಾಗಿ ನೀರು ಎತ್ತಿಟ್ಕೊಂಡು ಮಟನ್ನ ಹಾಕ್ಕೊಂಡು ಮಸಾಲೆ ಜೊತೆ ಮಟನ್ ಇನ್ನೊಂದು ಸಲ ಹುರ್ಕೋಬೇಕು. ಆಮೇಲೆ ನೆಕ್ಸ್ಟು ನಾನು ರುಬ್ಬಿಟ್ಕೊಂಡಿರ್ತೀನಲ್ವ ಇದು ಜಾರ್ದು, ಅದ್ರದ್ದು ನೀರು ತೊಳ್ಕೊಂಡು ಅದನ್ನು ಹಾಕ್ಕೊಂಡು, ಮತ್ತು ಕುಕ್ಕರಲ್ಲಿ ಕೂಗ್ಸಿದ್ನಲ್ಲ ಮಟನ್ನು, ಆ ನೀರನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಉಪ್ಪು, ನಮ್ಮ ಟೇಸ್ಟಿಗೆ ಬೇಕು ಎಷ್ಟು ರುಚಿಗೆ ತಕ್ಕಷ್ಟು ಅಷ್ಟು ಉಪ್ಪು ಹಾಕ್ಕೊಂಡು ಅಷ್ಟು ಹದ ನೋಡಿಕೊಂಡು ಆಮೇಲೆ ನೆಕ್ಸ್ಟು ಅದನ್ನು ಕುದಿಯೋದಕ್ಕೆ ಇಟ್ಕೋಬೇಕು. ಅದು ಕುದ್ದು ಚೆನ್ನಾಗಿ ಇದಾದಮೇಲೆ ನೆನೆಸಿಟ್ಕೊಂಡಿರೋ ಅಕ್ಕಿನ ಟೇಸ್ಟ್ ನೋಡ್ಕೊಳ್ಳಿ ಫಸ್ಟು, ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಅಂತ. ಯಾಕಂದರೆ ನಾವು ಮಟನ್ ಬೇಯೋದಕ್ಕೂ ಉಪ್ಪು ಹಾಕಿರ್ತೀವಿ, ಅದರಲ್ಲೂ ನೀರು ಬಿಟ್ಕೊಂಡಿರುತ್ತೆ. ಸೊ ಅದರಿಂದ ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ಒಂದು ಸಲ ಟೇಸ್ಟ್ ನೋಡಿಬಿಟ್ಟು ಆಮೇಲೆ ಡಿಸೈಡ್ ಮಾಡಿ. ಆಮೇಲೆ ನೆಕ್ಸ್ಟು ಕುದೀತಾ ಇರಬೇಕಿದ್ರೆ ಅಕ್ಕಿ ಹಾಕ್ಕೊಳ್ಳಿ. ನಾನು ಬಂದು ಪಾತ್ರೆಯಲ್ಲಿ ಮಾಡ್ತಿರೋದಕ್ಕೋಸ್ಕರ ಈ ರೀತಿ ಮಾಡ್ತಿರೋದು. ಕುಕ್ಕರಲ್ಲಿ ಏನಾದರೂ ಮಾಡಿದ್ರೆ ನಾನು ನೀರು ಕುದಿಯೋ ತನಕ ಇರೋದೇ ಇಲ್ಲ. ಡೈರೆಕ್ಟ್ ಅಕ್ಕಿ ಹಾಕ್ಬಿಟ್ಟು ಆಮೇಲೆ ನಾನು ಮಸಾಲೆ ಜೊತೆ ಎಲ್ಲ ಅಕ್ಕಿನ ಹುರಿದು ಆಮೇಲೆ ನಾನು ನೀರು ಹಾಕ್ತೀನಿ. ಸೊ ಇವಾಗ ಪಾತ್ರೆಯಲ್ಲಿ ಮಾಡ್ತಿರೋದ್ರಿಂದ ಹಂಗೆ ಮಾಡೋಕ್ಕೋದ್ರೆ ಮುಳ್ಳಕ್ಕಿ ಆಗಿಬಿಡುತ್ತೆ. ಸೊ ಅದರಿಂದ ನಾನು ಪಾತ್ರೆಯಲ್ಲಿ ಮಾಡ್ತಿರೋದ್ರಿಂದ ನಾನು ನೀರು ಕುದ್ದಾದ ಮೇಲೆ ಅಕ್ಕಿನ ಹಾಕೋತೀನಿ. ಆಮೇಲೆ ಅದನ್ನು ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಬಿಡಬೇಕು. ಅದು ಜಾಸ್ತಿ ಉರಿನೂ ಮಾಡೋಕ್ಕೆ ಹೋಗಬೇಡಿ, ಕಡಿಮೆ ಉರಿಲೂ ಬೇಯ್ಸೋಕೆ ಹೋಗಬೇಡಿ. ಮೀಡಿಯಮ್ ಉರಿ ಇಟ್ಕೊಂಡು ನಿಧಾನಕ್ಕೆ ಅದು ಬೇಯ್ತಾ ಇದ್ದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ, ಒಳ್ಳೆ ರೆಸಿಪಿ ಇದು, ಯೂಸ್ ಆಗುತ್ತೆ ಎಲ್ಲರಿಗೂ ಅಂತ ಹೇಳಿ ನಾನು ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾನು ಜಾಸ್ತಿ ಜನ ಇರೋದ್ರಿಂದ ನಮ್ಮ ಮನೇಲಿ ನಾನು ಅದ್ರ ತಕ್ಕನಂಗೆ ನಾನು ಅದ ಹೇಳಿದ್ದೀನಿ. ನೀವು ನಿಮ್ಮ ಇದಕ್ಕೆ ತಕ್ಕನಂಗೆ ನೋಡಿಕೊಂಡು ನೀವು ಅಳತೆ ಮಾಡಿಕೊಂಡು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಎಲ್ಲರಿಗೂ ಹೇಳ್ತೀನಿ. ಇದಿಷ್ಟು ಆಗಿದ ತಕ್ಷಣವೇ ಅದ್ರ ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ದಮ್ ಕಟ್ಟಿದ್ರೆ ಆಯಿತು. ಅದ್ರ ಪಾಡ್ಗೆ ಅದು ರೆಡಿ ಆಗ್ತಾ ಇರುತ್ತೆ. ಸ್ವಲ್ಪ ಮೀಡಿಯಮ್ ಉರಿಲಿ ನಾವು ಮಾಡ್ತಾಯಿರ್ತೀವಿ ಅಲ್ವಾ, ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಟು ಅದನ್ನು ಬಿಟ್ಬಿಡಬೇಕು. ಆಮೇಲೆ ನೆಕ್ಸ್ಟು ಈ ಕಡೆ ಬಿರಿಯಾನಿಗೆ ಮೊಸರು ಪಜ್ಜಿ ಇಲ್ಲ ಅಂದರೆ ಹೆಂಗೆ ಅಲ್ವಾ, ಸೊ ಅದರಿಂದ ಮೊಸರು ಪಜ್ಜಿನೂ ಜೊತೆಗೆ ಮಾಡ್ಕೋತಾ ಇದ್ದೆ. ಅದಕ್ಕೆ ಏನೇನು ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಮೊಸರು, ಈರುಳ್ಳಿ, ಟೊಮೊಟೊ, ಸೌತೆಕಾಯಿ, ಹಸಿಮೆಣ್ಸಿನ್ಕಾಯಿ ಇದಿಷ್ಟು ಒಟ್ಟಿಗೆ ಸಣ್ಣ ಸಣ್ಣ ಕಟ್ ಮಾಡಿ ನಾನು ಇಟ್ಕೊಂಡಿದ್ದೆ. ಮತ್ತು ಇನ್ನೊಂದು ಏನಂದರೆ ಮೊಸರು ಪಜ್ಜಿಗೆ ತುರಿದುಬಿಟ್ಟು ಹಾಕಿದ್ರೆ ಸೌತೆಕಾಯಿನ ಹೆಂಗಿರುತ್ತೆ ಗೊತ್ತಾ, ಇನ್ನೂ ಸೂಪರಾಗಿರುತ್ತೆ. ನಾನು ಇನ್ನೊಂದು ಸಲ ಮಾಡಿ ತೋರಿಸ್ತೀನಿ ನಿಮ್ಗೆ ಅದನ್ನು. ಸದ್ಯಕ್ಕೆ ಇವಾಗ ನಾನೆಲ್ಲ ಸಣ್ಣಕ್ಕೆ ಹಚ್ಚಿಟ್ಕೊಬಿಟ್ಟಿದ್ದೆ. ಆಮೇಲೆ ಸಡನ್ಲಿ ನೆನಪಾಯಿತು, ಬಿಡು ನೆಕ್ಸ್ಟ್ ಟೈಮ್ ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ನೆಕ್ಸ್ಟ್ ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಸಾಲ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡಿಕೊಂಡ್ರೆ ಇಷ್ಟೇ, ರಾಯ್ತನೂ ರೆಡಿ ಆಗುತ್ತೆ. ನೆಕ್ಸ್ಟು ಅದ್ರ ಜೊತೆಗೆ ಸೈಡ್ಸಿಗೆ ಬೇಕಲ್ಲ ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು, ಅದು ಸೈಡ್ಸ್ಗಿದ್ರೇ ಚೆಂದ. ಆಮೇಲೆ ನೆಕ್ಸ್ಟು ನಾನು ಅದನ್ನು ಎಲ್ಲ ಕಟ್ ಮಾಡಿಕೊಂಡೆ. ಈರುಳ್ಳಿ ನಿಧಾನಕ್ಕೆ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬರೀ ಸೌತೆಕಾಯಿ ಒಂದು ಮಾತ್ರ ನಾನು ಕಟ್ ಮಾಡಿಕೊಂಡು ಅದನ್ನು ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಬಿರಿಯಾನಿ ಬಿಸಿ ಬಿಸಿ ಮಟನ್ ಬಿರಿಯಾನಿ ಜೊತೆ ಸೌತೆಕಾಯಿ, ಈರುಳ್ಳಿ ಜೊತೆಗೆ ನಿಂಬೆಹಣ್ಣು, ಜೊತೆಗೆ ಮೊಸರು ಪಜ್ಜಿ ತಿಂತಾಯಿದ್ರೆ ಮಳೆಗೂ ಚಳಿಗೂ ಹೆಂಗಿರುತ್ತೆ ಗೊತ್ತಾ? ಟೇಸ್ಟ್ ಮಾತ್ರ ನಿಜವಾಗ್ಲೂ ಆಸಮ್ಮಾಗಿತ್ತು. ಅದು ಚರ್ಬಿ ಜಾಸ್ತಿ ಇದ್ದಿದ್ದರಿಂದ ಎಣ್ಣೆ ಜಿಡ್ಡು ಸೂಪರಾಗಿತ್ತು ಮಾತ್ರ ಮಟನ್ ಬಿರಿಯಾನಿ. ನೀವು ಮಾತ್ರ ಮಿಸ್ ಮಾಡ್ದಂಗೆ ಮಾಡ್ಕೊಂಡು ತಿನ್ನಿ ಅಂತ ಎಲ್ಲರಿಗೂ ಹೇಳ್ತೀನಿ. ಹೆಂಗಿತ್ತು ಟೇಸ್ಟು ಅಂತ ಹೇಳ್ಬಿಟ್ಟು ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಲೇಬೇಕು. ಮಾಡಿ ನೋಡಿ, ಟ್ರೈ ಮಾಡಿ.